Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಗುರುವಾರ ಅಂದರೆ ನಾವು ಅಂದ್ಕೊಳ್ತೀವಿ ಗುರುವಿನ ಆಶೀರ್ವಾದ ಪಡ್ಕೊಳ್ಳೋದಕ್ಕೆ ಎಷ್ಟೆಲ್ಲ ಪೂಜೆ ಪುನಸ್ಕಾರಗಳು ಪರಿಹಾರಗಳು ಅಂತ ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಬದಲಾವಣೆ ಇಲ್ಲ, ಕಷ್ಟಗಳು ಜಾಸ್ತಿ ಇದೆ ಅಂತ ಕೆಲವೊಬ್ಬರು ಹೇಳಿದ್ರೆ ಈ ಪರಿಹಾರಗಳನ್ನು ತುಂಬ ಈಸಿಯಾಗಿ ನೀವು ತಿಳಿಸ್ಕೊಡ್ತಾ ಇದ್ದೀರಾ. ಈ ರೆಮಿಡೀಸನ್ನು ನಾವು ಮಾಡ್ಕೊಂಡ್ಮೇಲೆ ನಮ್ಮ ಮನೆಯಲ್ಲಿ ತುಂಬ ಬದಲಾವಣೆ ಆಗಿದೆ, ಒಳ್ಳೆಯ ರೀತಿಯಲ್ಲಿ ಚೇಂಜಸ್ ಆಗಿದೆ, ತುಂಬ ಸ್ಥಿತಿವಂತರಾಗಿ ನಾವು ಪರಿವರ್ತನೆ ಆಗಿದ್ದೀವಿ, ಕಷ್ಟಗಳು ಕಳೆದು ತುಂಬ ಖುಷಿಯಾಗುತ್ತೆ ಅಂತಂದ್ಬಿಟ್ಟು ಕೂಡ ಸುಮಾರು ಜನ ಶೇರ್ ಕೂಡ ಮಾಡ್ಕೊಂಡಿದ್ದಾರೆ. ಅದಕ್ಕೋಸ್ಕರ ನೀವುಗಳು ಕೂಡ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ, ತುಂಬ ಈಸಿಯಾಗಿರುತ್ತೆ. ಯಾಕೆ ದೈವ ಬಲ ಎಷ್ಟು ನಮಗೆ ಮುಖ್ಯವಾಗಿರುತ್ತೋ ಗುರುವಿನ ಆಶೀರ್ವಾದ ಅನ್ನೋದು ಅಷ್ಟೇ ಮುಖ್ಯವಾಗಿರುತ್ತೆ. ಗುರುವಿಗೆ ಸಂಬಂಧಪಟ್ಟಂಥ ಒಂದು ಬಣ್ಣ, ಕಲ್ಲರ್ ಅಂದರೆ ಅದು ಹಳದಿ ಕಲ್ಲರ್. ಅದಕ್ಕೋಸ್ಕರ ಗುರುವಾರದ ದಿನಗಳಲ್ಲಿ ನೀವು ಈ ಪರಿಹಾರಗಳನ್ನು ಮಾಡಿಕೊಳ್ಳಿ, ತುಂಬ ಈಸಿಯಾಗಿರುತ್ತೆ. ಮನುಷ್ಯನಿಗೆ ಬರುವಂಥ ಕಷ್ಟಗಳು ತುಂಬ ಸರ್ವೇ ಸಾಮಾನ್ಯವಾಗಿರುತ್ತೆ. ಅಂದರೆ ಪ್ರತಿನಿತ್ಯ ಕಷ್ಟಗಳನ್ನು ನಾವು ಆ ಒದ್ದಾಟದಲ್ಲೇ ಜೀವನ ಸಾಗಿಸ್ಬಿಡ್ತೀವಿ. ಆದರೆ ಈ ಪರಿಹಾರಗಳು ಅನ್ನೋದು ನಮಗೋಸ್ಕರನೇ ಇರುವಂಥದ್ದು. ಯಾರು ನಂಬಿಕೆಯಿಂದ ಮಾಡ್ಕೊಳ್ತಾರೋ ಅವರಿಗೆ ಕಷ್ಟಗಳು ಕಳೆಯುತ್ತೆ, ಸುಖ ಸಂತೋಷ ಅನ್ನೋದು ಆ ಸಮೃದ್ಧಿಯ ಜೊತೆ ಬರುತ್ತೆ. ಗುರುಬಲ ಹೆಚ್ಚಾಗೋದಕ್ಕೆ ಕಡಲೆಕಾಳು ಇರುತ್ತಲ್ವ, ನಾವು ಅದನ್ನು ಯಾರಿಗಾದರೂ ದಾನವಾಗಿ ಗುರುವಾರದ ದಿನಗಳಲ್ಲಿ ಕೊಡಬಹುದು. ಅಥವಾ ಅದನ್ನು ಒಂದು ಸ್ವಲ್ಪ ಕಾಲದವರೆಗೂ ನೆನೆಸ್ಬಿಟ್ಟಿದ್ದೆ ನೀವು ಗುರುವಾರ ಪೂರ್ತಿಯಾಗಿ ಯಾವ ಸಮಯದಲ್ಲಾದ್ರೂ ಹಸುಗಳಿಗೆ ಕೊಡಬಹುದು. ಅಥವಾ ಎಲ್ಲಾದರೂ ನೀವು ಹಾಕಿದಾಗ ಅವುಗಳನ್ನು ಆ ಪಕ್ಷಿಗಳು ನೆನೆಸಿರುತ್ತಲ್ಲ, ತಿಂತವೆ. ನೀವು ಈ ಥರ ಮಾಡಿದಾಗ ನಿಮ್ಮ ಕಷ್ಟಗಳು ಕಳೆಯುತ್ತೆ. ಯಾಕಂದರೆ ಪಕ್ಷಿಗಳಿಗೆ, ಪ್ರಾಣಿಗಳಿಗೆ, ಯಾವುಗಳಿಗೆ ಆಗಿರಬಹುದು, ನಾವು ಏನೋ ಒಂದು ದಾನ ಮಾಡಿದಾಗ, ಆಹಾರವನ್ನು ಕೊಟ್ಟಾಗ ನಮ್ಮ ಕಷ್ಟಗಳು ಬೇಗನೆ ನಿವಾರಣೆ ಆಗುವಂಥದ್ದು. ಇನ್ನು ಮನೆಯಲ್ಲಿ ಸಂಧ್ಯಾಕಾಲದಲ್ಲಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಗುರುಬಲ ಹೆಚ್ಚಾದಾಗ ಬಹಳ ದೊಡ್ಡ ಶ್ರೀಮಂತಿಕೆ ಅನ್ನೋದು ಬರುತ್ತೆ. ಗೌರ್ಮೆಂಟ್ ಕೆಲಸಕ್ಕೆ ಯಾರು ಪ್ರಯತ್ನ ಪಡ್ತಾ ಇರ್ತಾರೆ ಅವ್ರಿಗೆ ಗೌರ್ಮೆಂಟ್ ಕೆಲಸ ಸಿಗುತ್ತೆ, ಸ್ವಂತ ಮನೆ ಸಿಗುತ್ತೆ, ಆಸ್ತಿ ಅಂತಸ್ತು ಅನ್ನೋದು ಸಿಗುತ್ತೆ, ಮಕ್ಕಳು ಚೆನ್ನಾಗಿ ಒಂದು ಅಭಿವೃದ್ಧಿ ಅನ್ನೋದು ಆಗುತ್ತೆ, ಅವರು ಬಿಸ್ನೆಸ್ ಏನಾದರೂ ಮಾಡಬೇಕು ಅಂದರೆ ಅದರಲ್ಲಿ ಅಭಿವೃದ್ಧಿ ಆಗುತ್ತೆ. ಪ್ರತಿಯೊಂದು ನಮ್ಮ ಲೈಫಲ್ಲಿ ಅಭಿವೃದ್ಧಿ ಅನ್ನೋದು ಚೆನ್ನಾಗಿ ಆಗುತ್ತೆ. ಇದನ್ನು ನೀವು ಮಾಡ್ಕೊಳ್ಬೇಕು ಅಷ್ಟೇ. ಗುರುಬಲ ಅನ್ನೋದು ನಮಗೆ ಇರಲೇಬೇಕು. ಅದಕ್ಕೆ ಅರಿಶಿಣ ಅನ್ನೋದು ಎಷ್ಟು ಮುಖ್ಯವಾಗಿ ಪಾತ್ರವಹಿಸುತ್ತೆ ಅಂದರೆ, ಗುರುವಾರದ ದಿನಗಳಲ್ಲಿ ಅರಿಶಿಣವನ್ನು ಒಂದಷ್ಟು ತಗೊಂಡಿದ್ದೆ, ಒಂದು ಲೋಟ ತಗೊಂಡು ಅದರಲ್ಲಿ ನೀರನ್ನು ಹಾಕಬೇಕು. ಆಗ ಮುಖ್ಯವಾಗಿ ನಮಗೆ ಈ ದುಡ್ಡು ಕಾಸಿನ ತಲೆನೋವು ಜಾಸ್ತಿ ಆಗಿಬಿಟ್ಟಿರುತ್ತೆ ಎಷ್ಟೋ ಜನಕ್ಕೆ. ಯಾಕಂದರೆ ಪ್ರತಿಯೊಂದಕ್ಕೂ ನಮಗೆ ದುಡ್ಡು ಬೇಕೇ ಬೇಕು, ದುಡ್ಡು ಬೇಡ ಅಂತ ಯಾರೂ ಹೇಳಕ್ಕೆ ಸಾಧ್ಯನೇ ಇಲ್ಲ. ಆ ಥರ ಒಂದು ಪ್ರಪಂಚದಲ್ಲಿ ಈ ಒಂದು ಸಮಸ್ಯೆಗಳು ಅನ್ನೋದು ಕೂಡ ಅದೇ ರೀತಿ ಇರೋದರಿಂದ ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸಿರುವ ವಿಧಾನವನ್ನು ಫಾಲೋ ಮಾಡಿದ್ರೆ ನಾವು ಸ್ಥಿತಿವಂತರಾಗ್ತೀವಿ ಸ್ನೇಹಿತರೆ. ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಶುದ್ಧವಾದ ಅರಿಶಿಣದ ನೀರನ್ನು ತಗೊಳ್ಳಿ, ಅದರಲ್ಲಿ ಹಳದಿ ಹಾಕಿ, ಅಂದರೆ ಅರಿಶಿಣವನ್ನು ಹಾಕಿ ನೀವು ಮೊಗ್ಗಿರುವಂಥ ಲವಂಗಗಳನ್ನು ತಗೊಳ್ಬೇಕಾಗುತ್ತೆ. ಲವಂಗ ಅನ್ನೋದು ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರ. ಲವಂಗದಿಂದ ನೀವು ಮಾಡುವ ಪರಿಹಾರಗಳು ನಿಮ್ಮನ್ನು ಉತ್ತಮ ಮಟ್ಟದಲ್ಲಿ ಕೂರಿಸುತ್ತೆ. ಇನ್ನು ಬೆಳ್ಳುಳ್ಳಿ ಅನ್ನೋದು ಅಷ್ಟೇ, ನಮಗೆ ಏನೇ ಒಂದು ಪರ್ಸ್ನಲ್ ಪ್ರಾಬ್ಲಮ್ಸ್ ಇರಬಹುದು ಅಥವಾ ಈ ಸಮಸ್ಯೆಗಳು ಬೇರೆ ರೀತಿಯಲ್ಲಿ ಕೂಡ ಮನೆಯಲ್ಲಿ ಕಾಡ್ತಾ ಇದೆ ಅಂತ ಹೇಳಿದ್ರು ಕೂಡ ಎಷ್ಟೋ ದಿನಗಳಿಂದ ಏನೆಲ್ಲ ಅಂದ್ಕೊಳ್ತಾ ಇದ್ದೀವಿ, ಅಂದುಕೊಂಡಿರುವ ಕೆಲಸಗಳು ಯಾಕೋ ಏನೂ ಆಗ್ತಾ ಇಲ್ಲ, ಸಾಗ್ತಾ ಇಲ್ಲ ಅಂತಂದ್ಬಿಟ್ಟು ನಾವು ಅಂದ್ಕೊಳ್ತೀವಿ ನೋಡಿ ಅಂತಹವರು. ಯಾಕಂದರೆ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರಬೇಕು ಅಂದರೆ ನೀವು ಗುರುವಿನ ಆಶೀರ್ವಾದ ಪಡ್ಕೊಳ್ಳೋದಕ್ಕೆ ಈ ಪರಿಹಾರವನ್ನು ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ಗಣಪತಿ ಫೋಟೋ ಏನಾದರೂ ಇದ್ದರೆ ಫೋಟೋ ಮುಂದೆ ಇಡಿ. ಯಾಕಂದರೆ ಕೆಲಸಗಳು ಸರಾಗವಾಗಿ ನಡಿಬೇಕು, ನಿರ್ವಿಘ್ನವಾಗಿ ನೆರವೇರಬೇಕು ಅಂತ ಆಸೆ ಇರುತ್ತಲ್ವ, ಅವರುಗಳು ಗಣಪತಿ ಫೋಟೋ ಮುಂದೆ ಇಟ್ಟಾಗ ಈ ಎರಡೂ ವಸ್ತುಗಳನ್ನು ನಾವು ಬೆಳ್ಳುಳ್ಳಿ ಒಂದು ಎಸ್ಲು ಹಾಕಿರ್ತೀವಿ ಅಥವಾ ಎರಡು ಹಾಕಿ, ಲವಂಗಗಳು ಮೊಗ್ಗಿರಬೇಕು 5 ಹಾಕಿ, ಮೊಗ್ಗಿಲ್ಲದೆ ಇರುವಂಥ ಲವಂಗಗಳು ಪರಿಹಾರಕ್ಕೆ ಬರೋದಿಲ್ಲ. ಈ ಎಲ್ಲ ವಸ್ತುಗಳು ಹಾಕಿದಾಗ ಅದು ದೊಡ್ಡ ಶಕ್ತಿಯುತವಾದ ಅರಿಶಿಣದ ನೀರಾಗಿ ಪರಿವರ್ತನೆ ಆಗುತ್ತೆ. ಇದನ್ನು ನಾವು ಕೈಯಲ್ಲಿಟ್ಕೊಂಡು ಕೇಳಿಕೊಂಡು ನಮ್ಮ ಮನಸ್ಸಿನ ಕೋರಿಕೆಗಳು ಅಥವಾ ಕಷ್ಟಗಳು ಕೇಳಿಕೊಂಡಿದ್ದೆ ಹೆಣ್ಣು ಮಕ್ಕಳು ಯಾಕೆ ಮಾಡ್ಕೊಳ್ಬೇಕು, ಗಂಡಸರು ಮಾಡ್ಕೊಳ್ಬಾರ್ದ ಅನ್ನೋದು ಪ್ರಶ್ನೆ ಆಗುತ್ತೆ. ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೆ ಆರಾಮಾಗಿ ಗಂಡು ಮಕ್ಕಳು ಕೂಡ ಮಾಡ್ಕೊಳ್ಬಹುದು. ಯಾಕಂದರೆ ಸಮಸ್ಯೆಗಳು ಅನ್ನೋದು ಇಬ್ರಿಗೂ ಇರುತ್ತೆ, ಅವರು ಮಾಡ್ಕೊಳ್ಬಹುದು ಯಾರು ಬೇಕಾದ್ರೂ. ಇದನ್ನು ಮಾಡಿಬಿಟ್ಟು ನೀವು ನಿಮ್ಮ ಬೆಡ್ರೂಮ್ ಏನಾದರೂ ಇದ್ದರೆ ಬೆಡ್ರೂಮಲ್ಲಿ ನೀವು ಒಂದು ಮೂಲೆಯಲ್ಲಿ ಇಡಬಹುದು. ಇದನ್ನು ಕ್ಲೀನಾಗಿ ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ಮನೆಯನ್ನೆಲ್ಲ ಒಂದು ರೌಂಡು ಇದು ತೋರಿಸ್ಬೇಕು. ಯಾಕಂದರೆ ಈ ಅರಿಶಿಣದ ನೀರನ್ನು ನಾವು ತೋರಿಸಿದಾಗ ನಮ್ಮ ಮನೆಯಲ್ಲಿ ನಾವು ಸುಮ್ಮನೆ ಹೆಣ್ಮಕ್ಳು ಕುತ್ಕೊಂಡಿದ್ದಾಗ ನಮ್ಗೆ ಈ ಥರ ಕಷ್ಟ ಬಂತು, ಈ ಥರ ಆಯಿತು ಅಂತಂದ್ಬಿಟ್ಟು ನೆಗೆಟಿವ್ ಆಗಿ ನಾವು ಥಿಂಕ್ ಮಾಡ್ತಾ ಇರ್ತೀವಲ್ವ, ಆ ನೆಗೆಟಿವ್ ಅನ್ನೋದೆಲ್ಲ ಒಂಥರ ಕಪ್ಪು ನೆರಳಾಗೆ ಇರುತ್ತೆ. ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಅದನ್ನೆಲ್ಲ ಅಬ್ಸರ್ವ್ ಮಾಡುತ್ತೆ. ಇದನ್ನು ರಾತ್ರಿ ಪೂರ್ತಿ ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಸಮಸ್ಯೆಗಳು ಬಗೆಹರಿಬೇಕು, ನಾವು ಸ್ಥಿತಿವಂತರಾಗಬೇಕು, ತುಂಬ ಶ್ರೀಮಂತಿಕೆ ಅನ್ನೋದು ನಮಗೂ ಬರಬೇಕು. ಆಸೆ ಇರುತ್ತೆ ಸ್ನೇಹಿತರೆ ಎಲ್ರಿಗೂ ಕೂಡ. ಅಂದರೆ ನಾವು ಕೆಲಸ ಮಾಡ್ತಾಯಿದ್ದೀವಿ, ಪ್ರಯತ್ನವೂ ಪಡ್ತಾಯಿದ್ದೀವಿ, ಅದರ ಜೊತೆ ನಮಗೆ ಇದು ಮುಖ್ಯವಾಗಿರುತ್ತೆ ಅಂತ ಹೇಳ್ತಾರಲ್ಲ, ಅವ್ರು ಮಾಡ್ಕೊಳ್ಬೇಕು ಸ್ನೇಹಿತರೆ ಮುಖ್ಯವಾಗಿ. ಯಾಕಂದರೆ ನಮಗೆ ಲೈಫಲ್ಲಿ ಗೋಲ್ ಇದೆ, ಅದನ್ನು ರೀಚ್ ಆಗಬೇಕು ಅಂತ ಎಷ್ಟೋ ಜನಕ್ಕೆ ಆಸೆ ಇರುತ್ತೆ, ತುಂಬ ಪ್ರಯತ್ನ ಪಡ್ತಾ ಇರ್ತಾರೆ, ಸಮಯವನ್ನು ವ್ಯರ್ಥ ಮಾಡದೆ. ಅಂತಹವರಿಗೆ ಈ ಪರಿಹಾರಗಳು ಬೆಸ್ಟ್ ರಿಸಲ್ಟನ್ನು ಕೊಡುತ್ತೆ. ಈ ಥರ ನೀವು ರಾತ್ರಿ ಪೂರ್ತಿ ನಿಮ್ಮ ಬೆಡ್ರೂಮಲ್ಲಿ, ಅಥವಾ ನಮಗೆ ಬೆಡ್ರೂಮ್ ಇಲ್ಲ ಹಾಲೇ ಇದೆ ಇಡಬಹುದಾ ಅಂದರೆ ನೀವು ಯಾವ ಜಾಗದಲ್ಲಾದರೂ ಇಡಬಹುದು, ತೊಂದರೆ ಇಲ್ಲ. ಒಂದು ಮೂಲೆಯಲ್ಲಿ ಇಡಬೇಕು. ಇದೇ ರೀತಿ ಮೂಲೆಯಲ್ಲಿ ಈ ಜಾಗದಲ್ಲೇ ಇಡಬೇಕು ಅಂತ ಏನೂ ಇಲ್ಲ, ಯಾವ ಮೂಲೆಯಲ್ಲಾದರೂ ನೀವು ಇದನ್ನು ಇಡಬಹುದು. ಅದಕ್ಕೇನು ಪ್ಲೇಟ್ ಮುಚ್ಚಬೇಕು ಅದು ಇದು ಏನೂ ಇಲ್ಲ. ಸುಮ್ಮನೆ ನಿಮ್ಮ ಪಾಡಿಗೆ ನೀವು ಅದನ್ನು ಬಿಟ್ಬಿಡಿ. ರಾತ್ರಿ ಅಲ್ಲಿ ಇಟ್ಬಿಟ್ಟು ಮಾರನೆಯ ದಿನ ಅದನ್ನು ತಗೊಂಡೋಗಿ ನಿಮ್ಮ ಮನೆಯ ಎದುರುಗಡೆನೇ ಇರುವಂಥ ಗಿಡಗಳು, ಪಾಟು ಅದೆಲ್ಲ ಇರುತ್ತೆ, ಅಲ್ಲಿ ಹಾಕಬಹುದಾ ಅಂತ ಸುಮಾರು ಜನ ಕ್ವಶನ್ ಕೇಳ್ತಾರೆ. ಬೇಡ, ಮನೆಗಳ ಹತ್ತಿರ ಹಾಕ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಒಂದು ಸ್ವಲ್ಪ ದೂರದಲ್ಲೇ ಚರಂಡಿ ಇದ್ದರೆ ಹಾಕಬಹುದು, ಅಥವಾ ಗಿಡಗಳು ಯಾವುದಾದ್ರೂ ಇದ್ದರೆ, ಮರಗಳು ಆ ಥರ ಇದ್ದರೆ ಹಾಕಬಹುದು. ಹಾಕ್ಬಿಟ್ಟು ನೀವು ಕೈ ಕಾಲು ಮುಖ ತೊಳ್ಕೊಂಡು ನಿಮ್ಮ ಮನೆಯಲ್ಲಿ ಅರಿಶಿಣ ಕಲ್ಲುಪ್ಪನ್ನು ಹಾಕಿ ಮನೆಯನ್ನು ಒರೆಸ್ಕೊಳ್ಳಿ. ರಾತ್ರಿ ಈ ಪರಿಹಾರ ಮಾಡಿರ್ತೀರ, ಬೆಳಗ್ಗೆ ಮನೆ ಒರೆಸ್ಕೊಂಡು ಸಾಧ್ಯವಾದರೆ ದೀಪ ಹಚ್ಚಬಹುದು. ಈ ಥರ ಚಿಕ್ಕದಾಗಿ ಮಾಡಿಕೊಂಡ್ರೆ ಬಹಳ ಪರಿವರ್ತನೆ ದೊಡ್ಡದಾಗಿ ನಮಗೆ ರಿಸಲ್ಟನ್ನು ಕೊಡುವಂಥದ್ದು, ಉತ್ತಮ ರಿಸಲ್ಟ್ ಅಂತ ಹೇಳ್ತೀನಿ. ಈ ರಿಸಲ್ಟಿಂದ ಖುಷಿ ಕೊಡುವಂಥದ್ದು ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ. ಧನ್ಯವಾದಗಳು.